ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಎಮ್ ಎಸ್ ಸುಮಂತ್ ವ್ಲಾಗ್ಗೆ welcome. ಏನಪ್ಪ ಇವತ್ತು ಬಸ್ಸಲ್ಲಿ ಲಾಗ್ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೋದು. ಏನಿಲ್ಲ, ಊರಿಗೆ ಹೋಗ್ತಿದ್ದೆ. ನನ್ನ ತಮ್ಮನ ಹೆಂಡತಿ ಕಳಿಸ್ತಾಯಿದ್ರು. ಹಂಗಾಗಿ ಸೀಮಂತ ಇತ್ತಲ್ಲ ಅಂದ್ಬಿಟ್ಟೆಲ್ಲ ಬಸ್ಸಲ್ಲೇ ಹೊರಟ್ವಿ ನಾವು. ನಾನು ಹಿಂದೆ ದಿನವೇ ಹೊರಟ್ನಲ್ಲ, ಹಂಗಾಗಿ ಸೀಮಂತ್ ಅವ್ರು ಕೂಡ ನಾನು ಬರ್ತೀನಿ ಹೋಗಿ ಅಂತಂದರು. ಕೆಲಸ ಇದ್ದ ಕಾರಣ ನಾನು ಬೇಗನೆ ಹೊರಟೆ. ಆದರೆ ಬಸ್ ಏನು ಮಾಡೋದಂದರೆ ನಮ್ಮ ಸೈಡ್ ಸರಿಯಾಗಿ ಬಸ್ಸೇ ಸಿಗಲಿಲ್ಲ ಅವತ್ತು. ತುಂಬಾ ಕೂಡ ಬೇಜಾರು ಕೂಡ ಆಯಿತು. ಅದರಲ್ಲಿ ಮೊದಲಾಗಿ ಸೀಟ್ ಅಂತೂ ಸಿಗಲಿಲ್ಲ. ಈಗ ಹುಡುಗ್ರಿಗೆ ಸಿಕ್ತು ಫೈನಲಿ. ಅವ್ರು ನಮ್ಮ ಹತ್ರ ಕೂರಿಸ್ಬಿಟ್ಟು ನಾನು ನಿಂತ್ಕೊಂಡೆ ಹೋದ್ವಿ. ಹಂಗೂ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ದು, ಅವಳು ಕೂಡ ಮೀಟ್ ಮಾಡ್ದಂಗೆ ಆಯಿತು. ಹೊರಗೆ ತುಂಬ ಹೊತ್ತು ಮಾತಾಡೋಕ್ಕಾಗಲಿಲ್ಲ ಅಂತ ಬೇಜಾರು ಕೂಡ ಆಯಿತು. ಹಾಗಾಗಿ ಆಮೇಲೆ ಹೊರಟ್ವಿ ನಾವು ಕೂಡ ಫೈನಲಿ. ತುಮಿನಕೆರೆ ಹತ್ರ ಬಂದು ಸ್ಟಾಪ್ ಸಿಕ್ತು. ಅಲ್ಲಿಂದ ಬಂದು ಫೋನ್ ಮಾಡಿದ್ರೆ ಪಾಪ ಬ್ಯುಸಿ ಇದ್ದರು ಅಂತಂದರು. ಹಾಗಾಗಿ ಒಬ್ರು ಅಂಕಲ್ ಕೂಡ ಡ್ರಾಪ್ ಕೊಟ್ಟರು, ಪರಿಚಯ ಇದ್ದರು. ಹಾಗಾಗಿ ಅವರೇ ಕೂಡ ಮನೆ ಹತ್ರ ಡ್ರಾಪ್ ಮಾಡಿದರು. Uncle thank you so much drop ಮಾಡಿದ್ಕೆ ಅಂತ ಹೇಳ್ತೀನಿ. ಇನ್ನು ನಮ್ಮ ಮನೇಲಿ ತಲೆನೋವು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಮಾತಾಡ್ತಾರೆ ಅಂತ ನೀವೇ ನೋಡಿ.
ಹಂಗ್ ಮಾಡ್ಬೇಡ, ಉಲ್ಟಾ ಉಲ್ಟಾ.
ಅಲ್ಲಿ ಮಾರ್ಕೆಟಲ್ಲಿ ಹನ್ನೊಂದುವರೆ ಮೇಲೆ.
ಏನ್ ಬೇಕು ಹೇಳ್ರಿ ಹೋಗಿ.
ಆ ಹಿಂಗೆ ಎತ್ತಕು ಆ ಹಂಗೆ ಆ.
ಒಬ್ಬಿಟ್ಟು ಸುಡ್ತದೆ ಆಂಟಿ ನೀವು. ನೀವು ಕೀರ್ತನ ಕೀರ್ತಿ ಕೀರ್ತಿ
ಯಾವ್ದು ಅಭಿಪ್ರಾಯ? ಒಂದ ಎರಡು
ಒಂದು ಕಾವ್ಯಕ. ಏ ನಮ್ಗೆ ಗಂಡಿ ಆಲಿ ಅಚ್ಚುಕಟ್ಟಾಗಿ ಆಲಿ ನಮ್ಗೆ ಗಂಡು ಬೇಕು. ಅಮ್ಮ ನೀವು
ಗಂಡು ಗಂಡು ಕಣವ.
ತಿರ್ಗಮ್ಮ. ಮಾ, ನಾನು ಎಷ್ಟೊತ್ತಿಗೆ ನೋಡು.
ನಾನೇ ಹೇಳ್ತಾ ಎರಡು ಅವಳಿಗೆ ಹೇಳಿ ಎಣ್ಣೆ ಅಲ್ಲಿ ಹೋಗು.
ನಾಗಮ್ಮ ಅನ್ನ ಉಣ್ತಾಳೋ ಬಿಡ್ತಾಳೋ ಸೆಕೆಂಡ್ರಿ. ನಾಯಿ ಮೊದ್ಲು ಅನ್ನ ಇಟ್ಕೊಂಡು ನಿಂತ್ಕೊಬಿಡ್ಬೇಕು.
ಯಾವಾಗ್ಲೂ ಅಷ್ಟೇ.
ಇಲ್ಲ, ಐದ್ ತಿಂಗಳು.
Hema Sumanth YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಾವ್ ಐದ್ ತಿಂಗಳಾದ್ರೂ
ಒಟ್ನಲ್ಲಿ ಇವಳು ಅಲ್ಲಿ ನೋಡಿ ಮಾತ್ರ ಮಾಡಬೇಡಿ ಅಲ್ಲಪ್ಪ.
ಹಿಂದ್ಗಡೆ
ಹಾ, ಹಿಂದ್ಗಡೆ ನೋಡ್ಕೋಬೇಕಂತ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಇವ್ರು ಹಂಗೆ ಊ- ಇಲ್ಲಿ ಈ ಒ- ಈ ಒಬ್ಳು ಊಟ ಮಾಡ್ತಾವ್ರೆ, ಅಲ್ಲೊಬ್ರು ಮಾತಾಡ್ತಾವ್ರೆ, ಇಲ್ಲಿ ಹೂ ಕಟ್ತಾವ್ರೆ, ಎಲ್ಲಾನು ನೋಡ್ಕೊಳ್ಳಿ. ಇಲ್ಲಿ ಕುಳ್ಳಿ ಮತ್ತೆ ನಾಗಿ.
ಇವ್ರ ತರಲೆ ಗೆಸ್ಸಸ್ ಎಲ್ಲ ಮುಗಿಸ್ಕೊಂಡು ಕೀರ್ತಿಯವರು ಐಬ್ರೋ ಮಾಡಿಸ್ಬೇಕು ಅಂತ ಕೇಳ್ಕೊಂಡ್ರು. ಹಂಗಾಗಿ ಊರಲ್ಲೇ ಮಾಡ್ತಿದ್ರಂತೆ. ಹಂಗಾಗಿ ಅಲ್ಲಿ ಕರ್ಕೊಂಡೋಗಿ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದೆ. ಅವಳು ತುಂಬಾ ರಿಯಾಕ್ಷನ್ ಕೊಡ್ತಿದ್ಲು ಐಬ್ರೋ ಮಾಡ್ಸೋಕ್ಕೆ. ಯಾಕಪ್ಪ ಅಂದರೆ ತುಂಬ ದಿನ ಆದಮೇಲೆ ಐಬ್ರೋ ಮಾಡಿಸ್ತಾ ಇದ್ಲಂತೆ. ಹಂಗಾಗಿ ಫುಲ್ಲು ಫೀಲಿಂಗು, ಅಳೋದು ಎಲ್ಲ ಕೂಡ ಒಂದು ಜಾಸ್ತಿನೇ ಆಯಿತು. ಹಂಗಾಗಿ ಅಲ್ಲಿ ಐಬ್ರೋ ಮಾಡಿಸ್ಕೊತಾ ಇದ್ದೆ. ನನ್ನ ಮಗಳು ಕೂಡ ಫುಲ್ ಎಲ್ಲ ವೀಡಿಯೋ ಮಾಡ್ಕೋತಾ ಇದ್ಲು. ಚಿಕ್ಕಿ ಎಲ್ರಿಗೂ ತೋರ್ಸೋಣ ಚಿಕ್ಕಿ, ನಾವು ಮನೆಗೆ ಹೋಗಿ ಅತ್ತೆ ಯಾವ ಥರ ಆಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ತೋರ್ಸೋಣ ಹೋಗಿ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ಲು.
ತೆಗ್ದ್ಬಿಟ್ಟು.
ಹಾ,
ಹ್ಞೂ, ಮಾಡು ಮಾಡು ಮಾಡು, ಆಯ್ತು, ನೀಟಾಗಿ ತೆಗಿ. ಆ
ನಾನು ಇವ್ರ ಮನೆಗೆ ಬಂದಿರ್ಲಿಲ್ಲ.
ಚಿನ್ನ ಮರಿ.
ಅಮ್ಮ, ಈಗ ಸಖತ್ ಕಾಣಿಸ್ತಾ ಇದೆ, ಮಾಡು ಹಂಗೆ ಈಗ. ಮಾಡ್ಬಿಡು ಮಾಡ್ಬಿಡು.
ಆ, ಮಾಡು.
ಅವಳ ಹೆಂಗೆ ಮಹಾಲಕ್ಷ್ಮಿ ಮಾಡು.
ಸ್ನೇಹ, ಸಂಜು ಹಂಗೆ ತಕ್ಬಾರ್ದು. ಅಲ್ಲೊಂದ್ ಸೈಜ್ಗಳು ತಂದ್ಕೊಡ್ತೀನಿ. ನೀನ್ ಒಂದೇ ಸಲ ಅಲ್ವಾ ಇಬ್ರ ಮಾಡ್ಸಿದ್ ಮಾಡಿಸ್ಲಲ್ಲ? ಹ್ಮ್, ಒಂದೇ ಸಲ ಅಲ್ವಾ ಮಾಡ್ಸಿದ್ ಮಾಡಿಸ್ಲಲ್ಲ ಇಬ್ರನ?
ಹೆಂಗಾಳ್ತಾ ಇದೆ ಹೇಳು ಕೀರ್ತಿ, ನಿನ್ ಮಗಳು ಒಳ್ಳೆ ಕೆಲಸ ಮಾಡ್ತಾಳೆ ನೋಡವಾ.
ಅದು.
ಒಳ್ಳೆ ಹಾಸ್ಬಿಟ್ ಬಂದ್ಬಿಟ್ಲು.
ಇಲ್ಲಿ ಕೇಳುವ, ಯಾರ್ ಮೇವ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವಳು ಚೆನ್ನಾಗಿ ಮೇವ್ ಹಾಕ್ತಾಳೆ.
ಮಿಂಚು, ಏ ಮಿಂಚು, ಬೋಸಿದಾರೆಗೆ.
ತಿಂಡಿ ಕೊಡ್ತಾಳೆ. ಹಸಿಗೆ ಬೂಸ ತಗೊಂಡು ಬೂಸ ಹಾಕ್ತಾಳೆ.
ಅಲ್ಲಿಂದ ಮುಗಿಸ್ಕೊಬಂದು ಇವರೆಲ್ಲ ಮಾತಾಡ್ತಾಯಿದ್ರು. ಇನ್ನು ಈರುಳ್ಳಿ ಕೂಡ ಕ್ಲೀನ್ ಮಾಡಬೇಕಿತ್ತು. ಹಂಗಾಗಿ ಸ್ವಲ್ಪ ಎಲ್ಲ ಬಿಡಿಸಿಟ್ಬಿಡೋಣ, ಬೆಳಗ್ಗೆ ಸರಿ ಹೋಗುತ್ತೆ ಅಂದ್ಕೊಂಡೆ. ಕೀರ್ತಿ ನೋಡಿದ್ರೆ ಫುಲ್ಲು ಡೀಪಾಗಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾಳೆ, ಈರುಳ್ಳಿ ಸಿಪ್ಪೆಲ್ಲ ತಲೆ ಮೇಲೆ ಹಾಕೊಂಡು. ಇದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಕೆಲಸ ಎಲ್ಲ ಮುಗೀತು. ಅಪ್ಪಿ ಕೂಡ ಬಂದಿದ್ಲು. ಇನ್ನೆಲ್ಲ ಕೂಡ ಮಲಗಿದ್ರು. ನಾವು ಸ್ವಲ್ಪ ಮೆಹಂದಿ ಎಲ್ಲ ಹಾಕೋತಾ ಇದ್ವಿ. ಸ್ನೇಹ ಕೂಡ ಎಚ್ಚರಾಗಿದ್ಲು. ಈಗ ಸ್ನಾನ ಮಾಡ್ಕೊಂಡು ಬಂದ್ಲು ನೈಟ್ ಟೈಮೇನೆ, ಯಾಕೆಂದ್ರೆ ಬೆಳಗ್ಗೆ ಟೈಮ್ ಮಾಡಿಬಿಡಿ ಕಳಿಸ್ಬೇಕಾರೆ ಅಂದರು. ಹಾಗಾಗಿ ಫೈನಲಿ ಎಲ್ಲ ಕೆಲಸ ಮುಗೀತು. ಇನ್ನು ಮಲ್ಕೊಳ್ಳೋಣ. ಬೆಳಗಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Thank you. ಹೀಗೆ ನೋಡ್ತಾರೆ ಎಲ್ಲಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. Thank you, thank you.